ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ ಸರ್ಕಾರಿ ಕಾಮಗಾರಿಯಲ್ಲಿ ಶೇಕಡಾ ನಾಲ್ಕರಷ್ಟು ಮೀಸಲಾತಿ ಮತ್ತು ಹದಿನೆಂಟು ಜನ ಬಿಜೆಪಿ ಶಾಸಕರನ್ನು ಅಮಾನತು ರದ್ದುಪಡಿಸುವಂತೆ ಇಂದು ಕಲಬುರಗಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ನಗರದಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಆಗಮಿಸಿ ಪ್ರತಿಭಟನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಸವರಾಜ ಮತ್ತಿಮೂಡು, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕೇವಲ ಅಲ್ಪಸಂಖ್ಯಾತರ ಓಲೈಕೆಗಾಗಿ ರಾಜ್ಯ ಸರ್ಕಾರ ಕೆಲಸ ಮಾಡುತ್ತಾ ಇದೆ ಅಂತ ಕಿಡಿ ಕಾರಿದರು. ನಂತರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಚಂದ್ರಕಾಂತ್ ಪಾಟೀಲ್ ಮಾತನಾಡಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಕಲಬುರಗಿ ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರಾದ ಅಶೋಕ್ ಬಗಲಿ ಮಾತನಾಡಿದರು. ವರದಿ Mallikarjun, N K S TV four, Kalaburagi.
ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜಯಣ್ಣವರ ನೇತೃತ್ವದಲ್ಲಿ ಇವತ್ತು ಈ ಹೋರಾಟ, ಈ ಹೋರಾಟದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಶೋಕ್ ಬಗ್ಲಿ ಅಣ್ಣವರೇ, ನಗರ ಅಧ್ಯಕ್ಷರು ಸೋದರಂತ ಚಂದು ಪಾಟೀಲ್ ಅಣ್ಣವರೇ, ಚಿಂಚೋಳಿಯ ಶಾಸಕರು ಸೋದರಂತ ಅವಿನಾಶ್ ಜಾಧವ್ ಅಣ್ಣವರೇ, ಇನ್ನು ವಿಧಾನ ಪರಿಷತ್ ಸದಸ್ಯರು ಹಿರಿಯರು ಸೋದರಂತ ನಮೋಶಿ ಸಾಹೇಬ್ರೆ ಮತ್ತು ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಅಮರ್ನಾಥ್ ಗೌಡ್ರೆ, ಸುಭಾಷ್ ಗುತ್ತೇದಾರ್ ಸಾಹೇಬ್ರೆ, ಅರುಣ್ಕುಮಾರ್ ಪಾಟೀಲ್ ಅಣ್ಣವ್ರೆ, ಜಿ ಕೆ ಪಾಟೀಲ್ ಅಣ್ಣವ್ರೆ, ನಿತಿನ್ ಗುತ್ತೇದಾರ್ ಅಣ್ಣವ್ರೆ, ಅವ್ವಣ್ಣ ಮೇಕೇರಿ ಅಣ್ಣವ್ರೆ ಮತ್ತು ನಮ್ಮ ಮಂಡಲಿನ ಎಲ್ಲ ಅಧ್ಯಕ್ಷರೇ ಮತ್ತು ಎಲ್ಲ ಜಿಲ್ಲಾ ಪದಾಧಿಕಾರಿಗಳೇ ಮತ್ತು ಈ ಹೋರಾಟಕ್ಕೆ ಆಗಮಿಸಿದಂಥ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಮತ್ತು ಅನೇಕ ಗ್ರಾಮೀಣ ಆಗಮಿಸಿ ಎಲ್ಲ ಕಾರ್ಯಕರ್ತ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತು ಈ ಘಟನೆ ನಡೆದಂಥ ನಾವು ಅಧಿವೇಶನದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಫೋರ್ ಪರ್ಸೆಂಟ್ ಏನು ಮೈನಾರಿಟಿ ಬಿಲ್ ಏನು ತೊಗೊಂಡು ಬಂದಿದ್ರು, ಪ್ಲಸ್ ಹನಿ ಟ್ಯಾಪ್ ಬಗ್ಗೆ ಏನು ಚರ್ಚೆ ನಡೆದಿತ್ತು, ಅವ್ರದೇ ಪಕ್ಷದ ಒಬ್ಬ ಸಚಿವರಾಗಿ ಅವ್ರು ಉಲ್ಲೇಖ ಮಾಡಿದ್ರು, ಅಲ್ಲಿ ರಾಜಣ್ಣ ಅಂತ ಹೇಳಿ ಅವ್ರು ಉಲ್ಲೇಖ ಮಾಡಿದರು. ಅವ್ರು ಉಲ್ಲೇಖ ಮಾಡಿದ ತಕ್ಷಣ ನಾವು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಪೋಸಿಷನ್ ಲೀಡರ್ ಅಂತ ಅಶೋಕ್ ಅಣ್ಣ ನೇತೃತ್ವ, ಜಿಲ್ಲಾ ರಾಜ್ಯ ಅಧ್ಯಕ್ಷ ಅಂತ ವಿಜಯಣ್ಣವ್ರ ನೇತೃತ್ವದಲ್ಲಿ ನಾವು ಸದನದಲ್ಲಿ ಇದು ಯಾರು ಮಾಡಿದ ಹನಿ ಟ್ಯಾಪ್ ಬಗ್ಗೆ ನಮಗ ಆಗ ಈಗಾಗಲೇ ತನಿಖೆ ಕೊಡ್ಬೇಕಂತಕ್ಕಂಥ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ನಾಲ್ಕು ಪರ್ಸೆಂಟ್ ಏನು ಮೈನಾರಿಟಿ ಬಿಲ್ ಏನು ತೊಗೊಂಡ್ ಬಂದಿದ್ರು, ಇದು ಆಗ್ಬಾರ್ದು ಅಂತಕ್ಕಂಥ ನಮ್ಮ ಹೋರಾಟ ಇತ್ತು. ಅದು ಹೋರಾಟ ಮಾಡ್ತಂಥ ಸಂದರ್ಭದಲ್ಲಿ ಇವತ್ತು ನಮಗೆ ಹದಿನೆಂಟು ಮಂದಿ ಶಾಸಕರಿಗೆ ಇವತ್ತು ಆರು ತಿಂಗಳವರೆಗೂ ಕೂಡ ಸಸ್ಪೆನ್ಷನ್ ಮಾಡಿದ್ದು, ಇದು ಎಂದೂ ಕೂಡ ಹಿಸ್ಟ್ರಿದಲ್ಲಿ ಯಾವತ್ತೂ ಕೂಡ ಆಗಲಾರ್ದಂಥ ವಿಷಯ. ಇವತ್ತು ಈ ಸ್ಪೀಕರ್ ಅವರು ಮತ್ತು ಸ್ಪೀಕರ್ ಮನಸ್ಸು ಇರಲಿಲ್ಲ, ಆದರೆ ಇವತ್ತು ಸರ್ಕಾರದ ಮಾತನ್ನು ಕೇಳಿ ಇವತ್ತು ಎಚ್ ಕೆ ಪಾಟೀಲ್ ಅವರಾಗಿರುವ ಅನೇಕ ಹಿರಿಯ ಕಾಂಗ್ರೆಸ್ಸಿನ ಮುಖಂಡರ ಮಾತು ಕೇಳಿ ಆರು ತಿಂಗಳು ನಮ್ಮ ಸಸ್ಪೆನ್ಷನ್ ಮಾಡಿದ್ದಾರೆ. ಇವತ್ತು ನಮ್ಮ ಸಸ್ಪೆನ್ಷನ್ ಮಾಡೋದು ಪರವಾಗಿಲ್ಲ, ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ಅದ್ರ ಬಗ್ಗೆ ಏನಾಗ್ತದೆ ಆಗ್ಲಿ, ಕೋರ್ಟ್ ಇದೆ, ನಾವು ಅದ್ರ ಮುಖಾಂತರ ಹೋಗ್ತೀವಿ. ಸ್ಪೀಕರ್ ಅವರು ಕೂಡ ಹೇಳಿದಾರೆ, ವಾಪಸ್ ಅವ್ರು ಅರ್ಜಿ ಕೊಡ್ಲಿ, ನಾವು ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ನಿನ್ನೆ ನಡೆದಂಥ ಘಟನೆ, ಇವತ್ತು ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬಾರ್ದು ಅಂತ ಹೇಳಿ ಇವತ್ತು ಇಡೀ ಪೂರಾ ಕಾಂಗ್ರೆಸ್ ನಾಯಕರು ಇವತ್ತು ಸಂವಿಧಾನ ಬುಕ್ ಹಿಡ್ಕೊಂಡು ಇವತ್ತು ಅನೇಕ ಕಡೆಗೆ ಹೋರಾಟ ಮಾಡಿದರು. ಇವತ್ತು ಈ ಸಲ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಕೇಂದ್ರ ಸರ್ಕಾರ ಇತ್ತು, ಸಂವಿಧಾನನೇ ಬದಲಾವಣೆ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಇವತ್ತು ಹೇಳಿದರು. ಇವತ್ತು ನಡೆದಂತ ಘಟನೆ ನಿನ್ನೆ ಡಿ ಕೆ ಶಿವಕುಮಾರ್ ಕೆಲವು ಜನ ಕೇಳಿದಾರೆ, ಅನ್ನೋದು ಸಂವಿಧಾನದಲ್ಲಿ ಬರಲ್ಲ, ನಾಲ್ಕು ಪರ್ಸೆಂಟ್ ಮೈನಾರಿಟಿ ಕೊಡ್ಲಿಕ್ಕೆ ಬರಂಗಿಲ್ಲ, ನೀವು ಹ್ಯಾಂಗ್ ಮಾಡ್ತೀರ ಅಂತ ಕೇಳಿದಾಗ ನಾವು ಮೈನಾರಿಟಿ ನಾಲ್ಕು ಪರ್ಸೆಂಟ್ ಕೊಡೋಕ್ಕೋಸ್ಕರ ನಾವು ಸಂವಿಧಾನನೇ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಇವತ್ತು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಇದು ಆದಷ್ಟು ಬೇಗನೆ ಅವ್ರು ವಾಪಸ್ ಮಾತು ತಕ್ಕೋಬೇಕು, ಕ್ಷಮೆ ಕೇಳಬೇಕು. ಮತ್ತಿಲ್ಲ ಅಂದ್ರೆ ಇದಕ್ಕಿಂತ ಹೆಚ್ಚಿಗೆ ಹೋರಾಟ ನಾವು ಇಡೀ ರಾಜ್ಯದಂತ ಮಾಡ್ತೀವಿ ಅಂತಕ್ಕಂಥ ಕೂಡ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಇದು ಖಂಡನೆ ಅಂತ ಕೂಡ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇನ್ನು ಕೂಡ ಅನೇಕ ಮಾತಾಡೋರು ಜಾಸ್ತಿ ಸಮಯ ತಗೊಳ್ಳಾರ್ದೆ ನಾನು ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು ತಮಗೆಲ್ಲ ವಂದಿಸಿ ಮಾತು ಮುಗಿಸ್ತಾ.
ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು ಕರೆ ಮ್ಯಾಗ ನಾವೊಂದು ಪ್ರತಿಭಟನೆ ಇಲ್ಲಿ ಹಮ್ಮಿಕೊಂಡಿದ್ದೆವು. ಈ ಪ್ರತಿಭಟನೆಗೆ ಸೀನಿಯರ್ ಲೀಡರ್ ಆದ ಸುಭಾಷ್ ಗುತ್ತೇದಾರ್ಜಿ ಅವರು, ಅಮರ್ನಾಥ್ ಪಾಟೀಲ್ ಜಿ ಅವರು, ನಮೋ ಶಿವ ಸಾಹೇಬರು, ನಮ್ಮ ಬಸವರಾಜ್ ಮತ್ತೆಮೂಡ್ ಅಣ್ಣವರು, ಅವಿನಾಶ್ ಜಾಧವ್ ಅವರು, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಅಶೋಕ್ ಬಗಲಿ ಅವರು, ಅನೇಕೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ಒಂದು ಸ್ಟ್ರೈಕ್ ನಾವು ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಮೊನ್ನಿನ ದಿವಸ ಒಂದು ಬಿಲ್ ಪಾಸ್ ಮಾಡಿ ಫೋರ್ ಪರ್ಸೆಂಟ್ ಮೈನಾರಿಟಿಗ ಕೊಡ್ತಾ ಇದ್ದಾರೆ. ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅದ. ಪ್ರತಿ ಸತಿ ಎಲ್ಲರೂ ನಮ್ಮ ಜಿಲ್ಲಾ ಅಧ್ಯಕ್ಷ, ನಮ್ಮ ಸಚಿವರು ಹಿಡ್ಕೊಂಡು ಸಂವಿಧಾನ ಸಂವಿಧಾನ ಬಾರಿಗೆ ಮಾತಾಡ್ತಾರ. ಈ ಸಂವಿಧಾನ ಖಿಲಾಫ್ ಯಾವಾಗ ಇದು ಒಂದು ನಿರ್ಣಯ ತಗೊಂಡಿದ್ದಾರೆ. ಮೈನಾರಿಟೀಸ್ನಾಗ ಬೇರೆ ಬೇರೆ ನಾಲ್ಕೈದು ಕಾಸ್ಟ್ಗಳು ಬರ್ತಾವ, ಅವ್ರಿಗೆ ಬಿಟ್ಟು ಓನ್ಲಿ ಮುಸ್ಲಿಮ್ದವ್ರಿಗೆ ಮೈ ಅವ್ರಿಗೆ ಕೊಟ್ಟು ಅವ್ರಿಗೆ ಒಲಿಸಿ ಅವ್ರಿಗೆ ಮನ್ಸು ಗೆದ್ಲಕ್ಕೆ ವೋಟ್ ಬ್ಯಾಂಕ್ ಸೆಲೆಕ್ಟ್ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಖಂಡಿಸ್ತಾರೆ. ಎರಡನೇದು, ಹದಿನೆಂಟು ನಮ್ಮ ಶಾಸಕರಿಗೆ ಏನು ಸಸ್ಪೆಂಡ್ ಮಾಡಿದ್ದಾರೆ, ಅದನ್ನು ಅನ್ಕಾನ್ಸ್ಟಿಟ್ಯೂಷನಲ್ ಅದ. ಈ ಥರ ಮಾಡ್ಲಿಕ್ಕೆ ಬರಲ್ಲ. ಕಾಂಗ್ರೆಸ್ ಅವರು ಹೆದರ್ಕೊಂಡಿದ್ದಾರೆ ಅವರು ಈಟೆಲ್ಲ ಅವ್ರವ್ರ ಇನ್ ಫೈಟಿಂಗ್ನಾಗ ಅದಕ್ಕೆ ಗುಮ್ರಾ ಮಾಡ್ಲಕ್ಕ, ಕನ್ಫ್ಯೂಸ್ ಮಾಡ್ಲಕ್ಕ, ಕರ್ನಾಟಕನಾಗ ಒಂದು ಬೇರೆ ಒಂದು ವಾತಾವರಣ ಹುಟ್ಲಕ್ಕ ಅವ್ರಿಗೆ ಸಸ್ಪೆಂಡ್ ಮಾಡಿದ್ದಾರೆ. ಮತ್ತು ಅವರೇ ಹೇಳ್ತಾರ ಭಾರತೀಯ ಜನತಾ ಪಾರ್ಟಿ ಚಾರ್ಸೋ ಪಾರ್ ಆದರೆ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತೀನಿ ಅಂದರು. ಎಂದೂ ಭಾರತೀಯ ಜನತಾ ಪಾರ್ಟಿ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡಲ್ಲ. ಮನ್ತಾನೆ ಡಿ ಡಿ ಸಿ ಎಂ ಅವರು ಒಪ್ಕೊಂಡಿದ್ದಾರೆ, ಹೇಳಿದ್ದಾರೆ ಅವರು, ನಾವು ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತೇವೆ, ಹಮಾರೆ ಬಿ ಅಚ್ಚೆ ದಿನ ಹಂಗೆ ಅಂತಂತೇಳಿ. ಅದಕ್ಕೆ ಇವು ಮೂರು ಪಾಯಿಂಟ್ ಮ್ಯಾಗ ನಾವು ಖಂಡಿಸ್ತೇವೆ. ಇವು ಮೂರು ಪಾಯಿಂಟ್ನಾಗ ಅವ್ರು ವಾಪಸ್ ರೇಟ್ ತೊಗೊಂಡಿಲ್ಲ ಅಂತಂತಂದ್ರೆ ನಮ್ಮ ಹೋರಾಟ ಇಲ್ಲಿಗೆ ನಿಂದ್ರಲ್ಲ, ಉಗುರಾಗಿ ಮಾಡ್ತೇವೆ ಅಂತ ನಾವು ಹೇಳಕ್ ಬಯಸ್ತೇವೆ.
ಧನ್ಯವಾದಗಳು ಚಂದು ಪಾಟೀಲ್ ಅವರಿಗೆ. ಮಾತಾಡಿದನ್ನ ರೆಕಾರ್ಡ್ ಸಮೇತ ಎಲ್ಲ ಕಡೆ ಇದೆ. ಇದನ್ನ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಈ ಒಂದು ಪ್ರತಿಭಟನೆ ಅದ್ರಗೋಸ್ಕರ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಮಾತನ್ನ ವಾಪಸ್ ತೆಗೆದುಕೊಳ್ಳದೆ ಕ್ಷಮೆ ಕೇಳದೇ ಇದ್ರೆ ಮತ್ತೆ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೇವೆ. ಹಾಗೆ ನಾವು ನಿರಂತರ ರೈತರ ಜೊತೆಗೆ ನಾವು ಬಿಜೆಪಿಯವರು ಸಪೋರ್ಟ್ ಕೊಟ್ಟು ಮೊನ್ನೆ ಮೂರು ದಿನಗಳ ಕಾಲ ಅಹೋರಾತ್ರಿ ಇಲ್ಲೇನು ಧರಣಿ ನಡೆಸಿದ್ರು. ಆ ಧರಣಿಗೆ ನಾವು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದೀವಿ. ಆ ಎಂಟುನೂರು ಕೋಟಿಗಳನ್ನ ಬೇಡಿಕೆಯಲ್ಲಿ ನಿನ್ನೆ ಒಂದು ಆರುನೂರ ಅರವತ್ತೇಳು ಕೋಟಿ ರೂಪಾಯಿಗಳನ್ನ ಕಡಿಮೆ, ಅದು ವಿಮೆ ಮುಖಾಂತರ ನೀಡಿದ್ದಾರೆ. ಅದು ವಿಮೆ ಇದ್ರದಾಗ ಈ ಪಕ್ಷದಿಂದ, ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಥರದ ನಮ್ಗೆ ಹೆಚ್ಚಿನ ಲಾಭ ಆಗಿಲ್ಲ. ಆಮೇಲೆ ಯಾರು ವಿಮೆಯನ್ನು ಮಾಡಿದ್ದಾರೆ ಆ ರೈತರಿಗೆ ಮಾತ್ರ ದುಡ್ಡು ಬರ್ತದೆ. ವಿಮೆ ಮಾಡಲಾರ್ದಂಥ ರೈತರು ಕೂಡ ಪರಿಹಾರ ಹೆಚ್ಚಿನ ರೀತಿಯಲ್ಲಿ ಪರಿಹಾರಗಳನ್ನು ಕೊಡಬೇಕು. ಅದೇ ರೀತಿಯಾಗಿ ನಮ್ಮ ಈ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಏನು ಕೊಟ್ ಕೊಟ್ಟಿದ್ದಾರೆ ಅದು ವಾಪಸ್ ಪಡಿಬೇಕು. ಇಲ್ಲದಿದ್ದರೆ ಮತ್ತೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಗಳನ್ನು ಕೈಗೊಳ್ಳಬೇಕಾಗ್ತದೆ. ಹಾಗೆ ನಮ್ಮ ನಗರ ಜಿಲ್ಲೆ ಅಧ್ಯಕ್ಷರಾಗಿರ್ತಕ್ಕಂಥ ಚಂದು ಪಾಟೀಲ್ ಅವರು ಕೂಡ ಮಾತಾಡ್ತಾರೆ.
ಧನ್ಯವಾದಗಳು ಅಶೋಕ್ ಬಗ್ಲಿ ಅವರಿಗೆ. ಈಗ ನಗರ ಜಿಲ್ಲಾ.